ನಲ್ಲಿ ಏನಾಗುತ್ತೋ ಬಿಡುತ್ತೋ ಅನ್ನುವಂಥದ್ದು ಅದು ಆಂತರಿಕವಾಗಿ ಕಾಂಗ್ರೆಸ್ ಪಕ್ಷ ಅವ್ರ ವಿಚಾರ. ಆದರೆ ಒಂದು ಭಾಳ ಸ್ಪಷ್ಟವಾಗಿದೆ, ಕಾಂಗ್ರೆಸ್ ಪಕ್ಷ ಮತ್ತು ಶಾಸಕರು ಮತ್ತು ಮಂತ್ರಿಗಳ ನಡುವೆ ಬಹಳಷ್ಟು ಗೊಂದಲ ಇದೆ. ಆಡಳಿತ ಮಾಡೋದು ಬಿಟ್ಟು ಪ್ರತಿನಿತ್ಯ ನಾನು ಮುಂದುವರಿತೀನಿ ಅಂತ ಅವ್ರು ಹೇಳೋದು, ಮುಂದುವರಿಲ್ಲ ಬಿಟ್ಕೊಡ್ಬೇಕು ಅಂತ ಕೆಲವರು ಅನ್ನೋದು, ಡಿಸಿಪ್ಲಿನರಿ ಆ್ಯಕ್ಷನ್ ತೊಗೊಳ್ತೀವಿ ಅಂದಮೇಲೂ ಶಾಸಕರು ಮಾತಾಡ್ತಾ ಇದ್ದಾರೆ. ಇದರ ಅರ್ಥ ಏನಿಲ್ಲ, ಎಲ್ಲವೂ ಸರಿ ಇಲ್ಲ. ಮತ್ತು ನನ್ನ ಪ್ರಕಾರ ಈವನ್ ಹೈಕಮಾಂಡು ಕೂಡ ಇದರಲ್ಲಿ ಸ್ಪಷ್ಟತೆ ಇಲ್ಲ.
ಓಕೆ.
ಹೈಕಮಾಂಡ್ಗೂ ಕೂಡ ಸ್ಪಷ್ಟತೆ ಇಲ್ಲ. ಸಿದ್ದರಾಮಯ್ಯ ಅವರ ಹಿನ್ನೆಲೆ ಅವ್ರ ಅವ್ರ ಇಮೇಜಲ್ಲಿಗೂ ಕೂಡ ಅವರು ಅದನ್ನು ತೂಕ ಹಾಕ್ತಾ ಇದ್ದಾರೆ. ಡಿ ಸಿ ಎಂ ಅವರು ಏನು ಪಕ್ಷ ಕಟ್ಟಿದ ಅನ್ನೋ ತೂಕ ಎರಡು ಕೂಡ ಹಾಕಕ್ಕೆ ಹೋಗಿ ಯಾವುದೇ ನಿರ್ಧಾರಕ್ಕೆ ಬರೋಕ್ಕೆ ಸಾಧ್ಯ ಆಗಿಲ್ಲ. ಈ ಜಗಳ ಹೆಂಗೆ ಮುಂದುವರಿತದೆ, ಹಗ್ಗ ಜಗ್ಗಾಟ ಇದು. ಅದು ಒಂದು ಕಡೆ ಹಗ್ಗ ಮುರಿದು ಬೀಳ್ತಿತ್ತು, ಅದು ಕಾದು ನೋಡ್ಬೇಕು. ಅದು ನವೆಂಬರಲ್ಲಿ ಆಗುತ್ತೋ ಡಿಸೆಂಬರ್ಲ್ಲಿ ಆಗುತ್ತೋ ಒಟ್ಟಾಗುತ್ತೆ.
ಈ ಅನುದಾನ ತಾರತಮ್ಯದ ಬಗ್ಗೆ ಸಚಿವ ಬೋಸರಾಜು ಹೇಳ್ತಾರೆ.